16ನೇ ಬಜೆಟ್ ಅನ್ನ ಮಂಡನೆ ಮಾಡಿದಂತ ಸಿದ್ದರಾಮಯ್ಯ ಖಂಡನೀಯವಾದಂತ ಸಂಗತಿ. ಬಜೆಟ್ ಅನ್ನ ಮಂಡನೆ ಮಾಡಿ ಉಳಿದ ಬಹುಸಂಖ್ಯಾತ ಯಾವುದೇ ಮಠ ಮಾನ್ಯ ಗುಡಿ ಜೊತೆಗೆ ಧಾರ್ಮಿಕ ಕೇಂದ್ರಗಳಿಗೆ ಅನುದಾನವನ್ನ ನೀಡದೆ ಬಿಂಬಿಸಿಕೊಂಡು 16ನೇ ಬಜೆಟ್ನಲ್ಲಿ ಯಾವುದೇ ರೀತಿಯಾದಂತ ರಾಜ್ಯಕ್ಕೆ ಬಜೆಟ್ ಮಂಡನೆ ಮಾಡಿರಂತಂದ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಇವತ್ತು ಬಂದೈತೆ. ರಾಜ್ಯದಲ್ಲಿ ಮತದಾರ
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಬಹುಸಂಖ್ಯಾತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಂಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ಓಲೈಕೆ ಮಾಡುತ್ತಿರುವ ಸಿದ್ದರಾಮಯ್ಯರಿಗೆ, ಸರ್ಕಾರಕ್ಕೆ, ಮಠ ಮಾನ್ಯಗಳಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಅವರು ಏನ್ ಬಜೆಟ್ ಮಂಡನೆಯನ್ನ ಮಾಡಿದಾರ, ಒಂದು ಸ್ಪಷ್ಟವಾಗಿ ಅರ್ಥ ಆಗೋದು ಏನಂದ್ರೆ ಒಂದೇ ಒಂದು ಸಮಾಜದ ಓಲೈಕೆಗೋಸ್ಕರ ಅವ್ರು ನಿನ್ನೆ ಒಂದು ಬಜೆಟ್ ಅನ್ನ ಮಂಡನೆ ಮಾಡಿದಾರ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜನತೆಯಿಂದ ಎಲ್ಲ ವರ್ಗದವರಿಂದ ಅವ್ರು ಓಟ್ ಹಾಕಿಸ್ಕೊಂಡು ಅವರ ಬಜೆಟ್ ಅನ್ನ ಮಾತ್ರ ಅಲ್ಪಸಂಖ್ಯಾತರಿಗೆ ಮೀಸಲಾಗಿಟ್ಟಿದ್ದು ಎಲ್ಲ ರಾಜ್ಯದ ಜನತೆ ಎಲ್ಲ ಎಚ್ಚೆತ್ಕೋಬೇಕಾಗೈತೆ. ಯಾವ ಮಹಿಳೆಯರಿಗೂ ಏನು ಯೋಜನೆಯನ್ನ ಅವ್ರು ತಗೊಂಡ್ ಬಂದಿಲ್ಲ. ಆಮೇಲೆ ಯುವಕರಿಗೆ ಉದ್ಯೋಗದ ಬಗ್ಗೆನೂ ಅವ್ರ ಬಜೆಟ್ ನಲ್ಲಿ ಮಂಡನೆ ಮಾಡಿಲ್ಲ. ಮಹಿಳೆಯರಿಗೆ ಇಲ್ಲ, ರೈತರಿಗೆ ಇಲ್ಲ, ಮತ್ತೆ ಮಠಮಾನ್ಯಗಳಿಗೆಲ್ಲ ಇವರು ಅನ್ಯಾಯವನ್ನ ಮಾಡಿ ಒಂದೇ ಒಂದು ಸಮಾಜ ಅಲ್ಪಸಂಖ್ಯಾತರಿಗೋಸ್ಕರ ಮುಸಲ್ಮಾನರ ಒಂದು ಮನವೊಲಿಸ್ಕೊಳ್ಬೇಕು ಅಂತಂದು ಅವರ ಒಂದು ಸಮಾಜಕ್ಕೆ ಹೆಚ್ಚಿನದಾಗಿ ಈ ಒಂದು ಬಜೆಟ್ ಅನ್ನ ಈ ವರ್ಷದ ಬಜೆಟ್ ಅನ್ನ ಅವರು ಮಂಡನೆ ಮಾಡಿರೋದು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಹಿಳೆಯರು, ಯುವಕರು ಮತ್ತೆ ಎಲ್ಲರೂ ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಐತೆ. ಈ ಒಂದು ಬಜೆಟ್ ಮಂಡನೆ ಏನ್ ಮಾಡಿದಾರ ಸಿದ್ದರಾಮಯ್ಯನವರು, ಇದಕ್ಕೆ ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇದಕ್ಕೆ ನಾವು ವಿರೋಧವನ್ನ ವ್ಯಕ್ತಪಡಿಸ್ತೀವಿ.
ಸಚಿವರಾದಂತ ಎಚ್.ಕೆ. ಪಾಟೀಲ್ ಈ ಸಚಿವರಾದ ತಕ್ಷಣ ಈ ನೀರಿನ ಎಲ್ಲಾ ವರದಿಯನ್ನ ತಗೊಂಡು ಇಡಿಸಿದ್ರ ಒಂದು ಈಗೇನ್ ಅವ್ರು 2017ರಾಗ ಸುಳ್ಳು ಉದ್ಘಾಟನೆ ಮಾಡಿದ್ರು, ಅದನ್ನು ಪೂರ್ಣ ಮಾಡಕ್ ಅವರು ಕಾರ್ಯ ಪ್ರವೃತ್ತರಾಗ್ಯಾರ. ಹೇಳ್ತಿದ್ರು, ನಾವು ಗದಗ ಯಲುಗಿಗೆ ಈ ಬಜೆಟ್ನೊಳಗೆ ದುಡ್ಡನ್ನು ಬಿಡುಗಡೆ ಮಾಡಿ ಗದಗ ಯಲುಗಿ ಲೈನ್ ಅನ್ನ ನಾವು ಲೈನ್ಗೂ ಸಹ ಯಾವುದೇ ಹಣವನ್ನ ಮೀಸಲಿಡಲಾರದೆ ಈ ಭಾಗದವರು ಇದೇ ಊರಿನವರು ಸಚಿವರಾಗಿ ನಮಗೆ ಬಹಳ ಅನ್ಯಾಯ ಮಾಡ್ಯಾರ.
ಭಾರತ್ ಮಾತಾ ಕಿ.
ಜನ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ.
ಮಂಡಿಸಿರುವಂಥ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಬಜೆಟ್ ಅನ್ನು ವಿರೋಧಿಸಿ ಮಾಡಿದ್ದೇ ಇದು ಸಾಧನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಸಾಲವನ್ನು ಮಾಡಿ, 1 ಲಕ್ಷ ಕೋಟಿ ಸಾಲವನ್ನು ಮಾಡಿ, ಸಾಲವನ್ನು ಜನರ ಹೊರೆಯನ್ನು ಮಾಡಿದಂಥ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಯಾವುದೇ ಅಭಿವೃದ್ಧಿ ಆಗಲಿ, ಮೂಲಭೂತ ಸೌಕರ್ಯಗಳಾಗಲಿ, ಯಾವ ಉದ್ಯಮ ಸೃಷ್ಟಿಯನ್ನು ಮಾಡೋದಾಗಲಿ, ಇಂಥ ಯಾವುದೇ ಬೃಹತ್ ಯೋಜನೆಗಳನ್ನು ಸಿದ್ದರಾಮಯ್ಯನವರ ಹಣವನ್ನು ತೆಗೆದಿಟ್ಟಿಲ್ಲ. ಯಾವುದೇ ರೀತಿ ಯಾವುದೇ ಒಂದು ದಲಿತ ಸಮುದಾಯಕ್ಕಾಗಲಿ, ಹಿಂದುಳಿದ ಸಮುದಾಯಕ್ಕಾಗಲಿ ಯಾವುದೇ ಯೋಜನೆಗಳನ್ನ ತರಲಾರ್ದಂಥ ಈ ಏನು ಲಜ್ಜೆಗೆಟ್ಟ ಸರ್ಕಾರ ಅಂತ ನಾನು ಹೇಳಿ ಇಚ್ಛೆಪಡ್ತೀನಿ. ಕೇವಲ ಒಂದು ಸಮುದಾಯ, ಅದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಹೋಲಿಸ್ಲಿಕ್ಕೆ ಮಾಡಿದಂಥ ಈ ಬಜೆಟ್ ಅಂತ ನಾವೆಲ್ಲ ಕಾಣ್ಬೋದು. ಅದು ನನಗನ್ಸುತ್ತೆ ಸಿದ್ದರಾಮಯ್ಯನವರು ಜಮೀರ್ ಅಹಮದ್ ಅವರು ಮನೆಗೆ ಕುತ್ಕೊಂಡು ಈ ಬಜೆಟ್ ರೆಡಿ ಮಾಡಿರ್ಬೋದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಯಾವುದೇ ಯೋಜನೆಗಳು, ಇವತ್ತು ಮಕ್ಕಳ ಶಿಕ್ಷಣಕ್ಕಾಗಿ, ಇವತ್ತು ಬಡವರ ಶ್ರಮಿಕರಿಗೆ ಒಂದು ಯಾವುದೇ ಯೋಜನೆಗಳನ್ನ ತರಲಾರಂಥ ಲಜ್ಜೆಗೆಟ್ಟ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹೀಗಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯಾದ್ಯಂತ ನಾವು ಖಂಡಿಸ್ತೀವಿ. ಮುಂಬರುವ ದಿನಮಾನಗಳಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಅವಕಾಶ ಜನರು ಕೊಡ್ಲಿದ್ದಾರೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧಿಕ್ಕಾರ!
ದಲಿತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸಿದ್ದರಾಮಯ್ಯನಿಗೆ, ಕರ್ನಾಟಕದ ವಿರೋಧಿ ಸಿದ್ದರಾಮಯ್ಯನಿಗೆ, ಅಭಿವೃದ್ಧಿಯನ್ನು ಕಡೆಗಣಿಸಿದ ಸಿದ್ದರಾಮಯ್ಯನಿಗೆ, ಅಭಿವೃದ್ಧಿಯನ್ನು ಕಡೆಗಣಿಸಿದ ಸಿದ್ದರಾಮಯ್ಯನಿಗೆ, ಸಿದ್ದರಾಮಯ್ಯನಿಗೆ, ಭ್ರಷ್ಟ ಸಿದ್ದರಾಮಯ್ಯನಿಗೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಮುಖ್ಯಮಂತ್ರಿ ಕಾಂಗ್ರೆಸ್ ಸರ್ಕಾರಕ್ಕೆ. Down, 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 down.
ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ ಭಾರತ್ ಮಾತಾ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ,
ರಾಜ್ಯಪಾಲರಿಗೆ ಮಾನ್ಯ ಗದಗ ಜಿಲ್ಲಾಧಿಕಾರಿಗಳ ಮುಖಾಂತರ ಜನ ವಿರೋಧ ಮೂಲಕ ನೀಡುವ ಯೋಜನೆ ಹಾಗೂ ಅದಕ್ಕೆ ಅನುದಾನ ಪ್ರಕಟಿಸಿದೆ.
ಯಾರ ಮನೆಗೆ ಬಂದಾರ ಸಚಿವರ ಅವ್ರವ್ರು ಹೊಲ್ದಾಗ. ನೀ ಹಾಕಿ ಬಿಡು ಫೋಟೋ, ನನಗೆ ಗೊತ್ತೈತಿ. ಮೇಡಮ್ ಒಳ್ಳೆ ನೀ ಇದ್ರೆ ನಾನು
ಆಕರ್ಷಕ ಕಾರ್ಯಕ್ರಮ ಘೋಷಿಸಿ ಜನರಿಗೆ ಉದ್ಯೋಗ, ಆರೋಗ್ಯ, ಕೈಗಾರಿಕೆ ಉತ್ತೇಜನವನ್ನು ನೀಡುವಂತ ಬಜೆಟ್ ಇದಾಗಿದೆ. ನೀಡುವ ಅಂಶಗಳನ್ನ, ರೈತಪರ ನಿಲುವನ್ನ.
ಇಲ್ಲ ನೋಡ್ರಿ.